ಕೆಡಿ ಆಡಿಯೋ ರೈಟ್ಸ್ ಮೊತ್ತವೆಷ್ಟು ಗೊತ್ತಾ? ಪ್ರೇಮ್ ಧ್ರುವ ಬರೆದರಲ್ಲ ಹೊಸ ದಾಖಲೆ. ಕೇಡಿಗಾಗಿ ಲಾಸ್ ಏಂಜಲೀಸ್ನಲ್ಲಿ ಲೈವ್ ಆರ್ಕೆಸ್ಟ್ರಾ. ನಿರ್ದೇಶಕ ಪ್ರೇಮ್ ಕರಿಯಾ, ಜೋಗಿ ನಂತರ ಮತ್ತೊಮ್ಮೆ ರೌಡಿಸಂ ಕಥೆಯ ಜಾಡು ಹಿಡಿದಿದ್ದಾರೆ. ಎಪ್ಪತ್ತರ ದಶಕದ ರೌಡಿಸಂ ಕಹಾನಿಯನ್ನ ಆಕ್ಷನ್ ಪ್ರಿನ್ಸ್ ಜೊತೆಗೂಡಿ ಕೇಡಿಯಲ್ಲಿ ಕಟ್ಟಿಕೊಡಲು ಹೊರಟಿದ್ದಾರೆ. First look, title teaser thrill ಹೆಚ್ಚಿಸಿದೆ. ಕೆಡಿ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಮೂಡಿಬರ್ತಿರುವ ಸಿನಿಮಾ. ಖ್ಯಾತ ನಿರ್ಮಾಣ ಸಂಸ್ಥೆ ಕೆವಿಎನ್ ಈ ಚಿತ್ರವನ್ನ ಅದ್ದೂರಿಯಾಗಿ ನಿರ್ಮಾಣ ಮಾಡ್ತಿದೆ. ಇದೀಗ ಪ್ರೇಮ್ ಬಿಗ್ ಬ್ರೇಕಿಂಗ್ ನ್ಯೂಸ್ ನೀಡಿ ಎಲ್ಲರ ಕಿವಿ ನಿಮಿರುವಂತೆ ಮಾಡಿದ್ದಾರೆ. ಕೆಡಿ ಸಿನಿಮಾದ ಸಂಗೀತಕ್ಕಾಗಿ ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ ಹಗಲು ರಾತ್ರಿ ದುಡಿಯುತ್ತಿದ್ದಾರೆ. ಪ್ರೇಮ್ ಸಿನಿಮಾ ಅಂದ್ರೆ ಅಲ್ಲಿ ಹಾಡುಗಳ ಕಾರುಬಾರು ಜೋರಿರುತ್ತೆ. ಹಾಡನ್ನ ಭವ್ಯವಾಗಿ ಕಟ್ಟಿಕೊಡಲು ಪ್ರೇಮ್ ಎಂತಹ ಸಾಹಸಕ್ಕೂ ರೆಡಿಯಾಗಿರ್ತಾರೆ. ಅದರಲ್ಲೂ ಪ್ರೇಮ್ ಜನ್ಯ ಕಾಂಬಿನೇಷನ್ ಅಂದ್ರೆ ಹಾಡುಗಳ ಹಂಗಾಮವೇ ನಡೆದಿರುತ್ತೆ. ಆ ಎಕ್ಸ್ಪೆಕ್ಟೇಷನ್ ಅರಿತೇ ಆನಂದ್ ಆಡಿಯೋ ಸಂಸ್ಥೆ ಸುಮಾರು ಹದಿನೇಳು ಕೋಟಿ ಮೊತ್ತ ಕೊಟ್ಟು ಕೆಡಿ ಹಾಡುಗಳ ಆಡಿಯೋ ಖರೀದಿ ಮಾಡಿದೆ ಎನ್ನಲಾಗ್ತಿದೆ. ಕೆಡಿ ಹಾಡುಗಳಿಗಾಗಿ ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ಲೈವ್ ಆರ್ಕೆಸ್ಟ್ರಾ ಮಾಡಿಸಲಾಗಿದೆ. ಎಲ್ಲಾ ಹಾಡುಗಳನ್ನ ಇಲ್ಲೇ ರೆಕಾರ್ಡ್ ಮಾಡಲಾಗಿದೆ. ಕೆಡಿ ಸಿನಿಮಾಕ್ಕೆ ಬಳಸಿರೋ ದೊಡ್ಡ ಪ್ರಮಾಣದ ಆರ್ಕೆಸ್ಟ್ರಾವನ್ನ ಹಿಂದಿ ಸಿನಿಮಾಗಳಲ್ಲೂ ಬಳಸಿಕೊಳ್ಳಲಿಲ್ವಂತೆ. ಇಂತಹದ್ದೊಂದು ಸಾಹಸದ ಮೂಲಕ ಕೆಡಿ ಆಡಿಯೋ ಹಿನ್ನೆಲೆ ಸಂಗೀತದ ಮೇಲೆ ಇನ್ನಿಲ್ಲದ ನಿರೀಕ್ಷೆ ಕ್ರಿಯೇಟ್ ಮಾಡಿದ್ದಾರೆ ಪ್ರೇಮ್ ಹಾಗೂ ತಂಡ. ಡಿಸೆಂಬರ್ನಲ್ಲಿ ಕೆಡಿ ಸಿನಿಮಾವನ್ನ ಚಿತ್ರತಂಡ ಬಿಡುಗಡೆ ಮಾಡುವುದಾಗಿ ತಿಳಿಸಿದೆ. ಇದಕ್ಕಾಗಿ ಕೆವಿಎನ್ ಸಂಸ್ಥೆ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ತಾರಾ ಬಳಗ, ಆಡಿಯೋ, ರೌಡಿಸಂ ಸಬ್ಜೆಕ್ಟ್, ಮೇಕಿಂಗ್ ಎಲ್ಲವೂ ಕೇಡಿಯತ್ತ ಕ್ಯೂರಿಯಸ್ ಆಗಿ ನೋಡುವಂತೆ ಮಾಡಿದೆ. ಬಿಟೌನ್ ಖ್ಯಾತ ನಟ ಸಂಜಯ್ ದತ್, ಶಿಲ್ಪಾ ಶೆಟ್ಟಿ, ರವಿಚಂದ್ರನ್, ರಮೇಶ್ ಅರವಿಂದ್, ರೇಷ್ಮಾ ನಾಣಯ್ಯ ಒಳಗೊಂಡ ಸ್ಟಾರ್ ತಾರೆಯರು ಚಿತ್ರದ ಹೈಲೈಟ್.